ನಾಟಕ ಅಂತನ್ನೋದು ಆಧುನಿಕ, ಆದರೆ ರಂಗಭೂಮಿ ಅಂತನ್ನೋದು ಆಧುನಿಕ ಅಲ್ಲ.
ಹ್ಞೂ ಹ್ಞೂ ಕರ್ನಾಟಕದ ರಂಗಚರಿತ್ರೆ ಅಥವಾ ನಾಟಕದ ಚರಿತ್ರೆ, ನಾಟಕದ ಚರಿತ್ರೆ ಅನ್ನೋದಿದ್ರೆ ಅದು ಆಧುನಿಕವಾದದ್ದೇ ಅಲ್ವಾ?
ಆಧುನಿಕ ಅಂತನ್ನೋದು ನಾಟಕ ಅಂತನ್ನೋದು ಆಧುನಿಕ, ಆದರೆ ರಂಗಭೂಮಿ ಅಂತನ್ನೋದು ಆಧುನಿಕ ಅಲ್ಲ.
ಹ್ಞೂ ಹ್ಞೂ
ಏಕೆಂತಂದರೆ ಕವಿರಾಜ ಮಾರ್ಗದಲ್ಲೇ ಅದರ ಉಲ್ಲೇಖ ಬರುತ್ತೆ.
ಅದರ ಉಲ್ಲೇಖ ಬರ್ತದೆ, ಹ್ಞೂ
ಮುಂದೆ ನಮ್ಮ ಅನೇಕ ಪ್ರಾಚೀನ ಕಾವ್ಯಗಳನ್ನು ನೋಡಿದರೆ ನಮ್ಮಲ್ಲಿ ಒಂದು ಮೌಖಿಕ ರಂಗಭೂಮಿ ಇತ್ತು,
ಹ್ಞೂ
ಲಿಖಿತ ನಾಟಕಗಳು ಇರಲಿಲ್ಲ, ಅದು ಹೇಳ್ಬೋದು ಅಷ್ಟೆ. ಆದರೆ ಲಿಖಿತ ನಾಟಕಗಳು ಇರಲಿಲ್ಲ ಅಂದರೆ ಯಕ್ಷಗಾನಗಳನ್ನು ನೀವೇನು ಅಂತ ತಿಳ್ಕೊಬೇಕು.
ಹ್ಞೂ
ಯಕ್ಷಗಾನ ಪ್ರಸಂಗಗಳು ನಮಗೆ ಹದಿನೆಂಟು ಹದಿನೇಳನೇ ಶತಮಾನದ ಕೊನೆ ಭಾಗದಿಂದಲೇ ಸಿಗ್ತವೆ.
ಹೌದು.
ಯಕ್ಷಗಾನ ಪ್ರಸಂಗಗಳು ಅವು ನಾ ಥಿಯೇಟ್ರಿಗಾಗೇ ಬರೆದವು. ಸಂಭಾಷಣೆಯನ್ನು ಅಲ್ಲೇ ಹುಟ್ಕೊಳ್ತಿತ್ತು. ಆದರೆ ಥಿಯೇಟ್ರಿಗೆ ಬೇಕಾದ ಒಂದು ಕಥಾ ಸಾಮಗ್ರಿ, ಅದರ ಸ್ಟ್ರಕ್ಚರು ಯಕ್ಷಗಾನದಲ್ಲಿರ್ತಾಯಿತ್ತು.
ಅದರ ಹಿಂದೆ ಒಂದು
ಹಾಗಾಗಿ ನಮ್ಮಲ್ಲಿ ಈ ಥರದ ಇಂಗ್ಲೀಷ್ ಪರಂಪರೆಯಿಂದ ಬಂದ ಒಂದು ಅಥವಾ ಸಂಸ್ಕೃತ ಪರಂಪರೆಯಿಂದ ಬಂದಂತಹ ಒಂದು ನಾಟಕ ಸಾಹಿತ್ಯ ಅನ್ನೋದು ಇಲ್ಲದೇ ಇದ್ರೂ ಥಿಯೇಟರ್ ಅನ್ನೋದಿತ್ತು.
ಹ್ಞೂ
ಪಗರಣ ಅನ್ನೋ ಒಂದು ಫಾರಂ ಬಗ್ಗೆ ಕವಿರಾಜ ಮಾರ್ಗದಲ್ಲೇ ಪ್ರಸ್ತಾಪ ಮಾಡ್ತಾರೆ.
ಪ್ರಸ್ತಾಪ ಬರುತ್ತೆ. ಹೌದು. ಹ್ಞೂ
ಅದರಿಂದ ಇದು ಇಪ್ಪತ್ತನೇ ಶತಮಾನದ ಆರಂಭ ಕಾಲದಲ್ಲಿ ಇಂಗ್ಲೀಷ್ ಮಾದರಿಯ ನಾಟಕಗಳು ಬಂದು, ಅದು ನನಗೆ ಆಶ್ಚರ್ಯ, ಸಂಸ್ಕೃತದ ಪ್ರಭಾವ ಯಾಕೆ ನಮ್ಮ ರೈ ಕವಿಗಳ ಮೇಲೆ ಆಗಲಿಲ್ಲ ಅಂತ.
ಹ್ಞೂ ಹೌದು, ಸಂಸ್ಕೃತದಲ್ಲಿ ಕಾವ್ಯ ಮತ್ತು ನಾಟಕ ಎರಡು ಜೊತೆ ಜೊತೆಗೆ ಹೋಗ್ತದೆ.
ಎರಡು ಜೊತೆ ಜೊತೆಯಲ್ಲೇ ಬೆಳೆದು.
ಕನ್ನಡದ ಕಾವ್ಯ ಪರಂಪರೆ ಅಥವಾ ಕನ್ನಡ ನಾಟಕ ಪರಂಪರೆಯಲ್ಲಿ ಅದರ ಸಂಸ್ಕೃತದಿಂದ ಇನ್ಫ್ಲೂಯೆನ್ಸ್ ಕಾವ್ಯದಲ್ಲೇ ಆಗಿದೆ, ಬಟ್ ರಂಗು ನಾಟಕಕ್ಕಾಗಲಿಲ್ಲ ಯಾಕೆ ಅಂತಂದು.
ಅದೇ ನನಗೆ ಯಾಕೆ ಅಂತಂದರೆ ನನಗನ್ಸೋದು ನಮ್ಮಲ್ಲಿ ಮೌಖಿಕ ರಂಗಭೂಮಿ ಎಷ್ಟು ಪ್ರಬಲವಾಗಿತ್ತು ಅಂತಂದರೆ ಬಹುಶಃ ನಾಟಕದ ಅಗತ್ಯವೇ ಕಂಡುಬರಲಿಲ್ಲ. ಒಂದು ಇನ್ನೊಂದು ನಾಟಕ ಸಾಹಿತ್ಯ ಹುಟ್ಟೋದಕ್ಕೂ ನಮ್ಮಲ್ಲಿ ವೃತ್ತಿ ರಂಗಭೂಮಿ ಬೆಳೆಯೋದಕ್ಕೂ ಒಂದು ರೀತಿಯಲ್ಲಿ ಸಂಬಂಧ ಇದೆ.
ಹ್ಞೂ
ಅವೆರಡೂ ಜೊತೆ ಜೊತೆಗೆ ಇದು ಮಾಡಿದವು.
ಹ್ಞೂ
ನಮ್ಮಲ್ಲಿ ಮೊದಲು ವೃತ್ತಿ ರಂಗಭೂಮಿ ಇರಲಿಲ್ಲ, ಇದ್ದದ್ದು ಅದು ಜನಗಳ ಮಧ್ಯದಲ್ಲಿ ಗ್ರಾಮೀಣ ರಂಗಭೂಮಿ, ಅದನ್ನು ಮೌಖಿಕ ರಂಗಭೂಮಿ ಇತ್ತು.
ಹೌದು, ಅಲ್ಲ ಅಮೆಚೂರ್ ಥಿಯೇಟ್ರೇ ಪೂರ್ತಿ ಅದು. ಹ್ಞೂ ಹ್ಞೂ
ವೃತ್ತಿ ರಂಗಭೂಮಿ ಸಂಪೂರ್ಣ ಪಾಶ್ಚಾತ್ಯ ರಂಗಭೂಮಿ ಪ್ರಭಾವದಿಂದ ಬಂದು ಬಂದದ್ದು.
ಫಾರ್ಸಿ ನಾಟಕಗಳ ಕಂಪನಿಯಿಂದ ಅಂದಪ್ಪ.
ಆಮೇಲೆ ಪಾರ್ಸಿನ ಆಮೇಲೆ ನಾಟಕಗಳ ಬರ್ಸೋದಕ್ಕೆ ಶುರು ಮಾಡಿದರು. ಸ್ವಲ್ಪ ಹೆಚ್ಚು ಕಡಿಮೆ ಅದೇ ಸಂದರ್ಭದಲ್ಲಿ ಕೈಲಾಸಂ, ಬಿ ಎಂ ಶ್ರೀ ಇಂಥ ಸ್ವತಂತ್ರ ನಾಟಕಕಾರರು ಹುಟ್ಟುಕೊಂಡರು.
ಹ್ಞೂ
ಬಿ ಎಂ ಶ್ರೀ ಅವರು ಸ್ವತಂತ್ರ ನಾಟಕ ಅಲ್ಲದೇ ಇದ್ರೂ ಆಲ್ಮೋಸ್ಟ್ ಸ್ವತಂತ್ರ ಅನ್ನೋ ಅಂತಲೇ ಅಶ್ವತ್ಥಾಮನಾಗಲಿ, ಸ ಕಥಾಯುದ್ಧ, ಇವೆರಡೂ ಆಲ್ಮೋಸ್ಟ್ ಸ್ವತಂತ್ರ ನಾಟಕಗಳೇ.
ಹೌದು, ಹ್ಞೂ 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 ಹೌದು
ಪಾರಸಿಕರು ಒಂದೇ ನೇರವಾಗಿ ಅನುವಾದ ಅನ್ನೋ ಅಂಥದ್ದು.
ಹೌದು.